ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡದ complete ಮಾಹಿತಿನ ಕೊಡೋಕ್ಕಂತ ಬಂದಿರುವಂಥದ್ದು. ಅಂತಂದರೆ ಯಾವ ರೀತಿ ಬೆಳೆಸಬೇಕು, ಹೇಗೆ ತರಬೇಕು, ಯಾವ ರೀತಿ ಮಣ್ಣನ್ನು ಯೂಸ್ ಮಾಡಬೇಕು, ಫರ್ಟಿಲೈಸರ್ನ ಯಾವ್ದು ಯೂಸ್ ಮಾಡಬೇಕು, ಗಿಡಕ್ಕೆ ರೋಗ ಬಂದಾಗ ಯಾವ ರೀತಿ ಅದನ್ನು ಕೇರ್ ತಗೋಬೇಕು, ಹಾಗೆಯೇ ಇನ್ನೂ ಹಲವಾರು ವಿಷಯಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಫಸ್ಟಿಗೆ ನಾವು ನರ್ಸರಿಯಿಂದ ಗಿಡಗಳನ್ನ ತರಬೇಕಾದ್ರೆ ಯಾವ ರೀತಿಯಾದಂಥ ಗಿಡನ ತರಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಸಿಂಗಲ್ ಸ್ಟೆಮ್ ಇರುವಂಥದ್ದು. ಈ ರೀತಿ ಗಿಡನ ಯಾವತ್ತೂ ತರಕ್ಕೆ ಹೋಗಬಾರ್ದು. ನೀವು ತರಬೇಕಾದ್ರೆ ಹುಷಾರಾಗಿ 2 ಅಥವಾ 3 ಬ್ರ್ಯಾಂಚ್ ಇರುವಂಥದ್ದು, ಅಂತಂದರೆ ಒಂದೇ ಒಂದು ಗಿಡದಲ್ಲಿ 2-3 ಬ್ರ್ಯಾಂಚ್ ಇರುವಂಥದ್ದು, ಸುಮಾರು ಮೊಗ್ಗುಗಳಿರುವಂಥದ್ದು, ಹೆಲ್ದಿಯಾಗಿರುವಂಥ ಗಿಡವನ್ನು ತರಬೇಕು. ಈ ರೀತಿ ಗಿಡವನ್ನು ನೀವೇನಾದರೂ ತೊಗೊಂಡು ಬಂದರೆ ಇದಕ್ಕೊಂಚೂರು ರೋಗ ಏನಾದರೂ ಹತ್ತಿದ್ರೆ complete ಗಿಡನೇ ನಾಶ ಮಾಡಿಬಿಡುತ್ತೆ. ಹಾಗೆಯೇ ಯಾವ ರೀತಿಯಾದಂಥ ಮಣ್ಣನ್ನು ತಗೋಬೇಕು ಅಂತಂದರೆ ಗಾರ್ಡನ್ ಸಾಯಿಲ್ನ ನೀವು 50% ತೊಗೊಂಡ್ರೆ ಇನ್ನು ಉಳಿದಿದ್ದ 50%ಅಲ್ಲಿ ಸ್ಯಾಂಡು, ಕೋಕೋಪಿಟು ಹಾಗೆ ವರ್ಮಿ ಕಂಪೋಸ್ಟ್ನ ತೊಗೊಂಡು ಮಣ್ಣನ್ನು ರೆಡಿ ಮಾಡ್ಕೊಳ್ಳಿ. ತುಂಬ ಪೋರಸ್ ಆಗಿರುವಂಥ ಮಣ್ಣು ಬೇಕು ದಾಸವಾಳ ಗಿಡಕ್ಕೆ. ಯಾವುದೇ ಕಾರಣಕ್ಕೂ ನೀರು ನಿಲ್ಬಾರ್ದು. ನೀರು ನಿಂತರೆ ತುಂಬ ನೀರನ್ನು ಬೇರುಗಳು ಸಕ್ ಮಾಡಿ ಮೊಗ್ಗು ಉದುರಕ್ಕೆ ಇದು ಒಂದು ಕಾರಣ ಆಗುತ್ತೆ. ಅಂತಂದರೆ ತುಂಬ ಮಾಯಿಶ್ಚರ್ ಕಂಟೆಂಟ್ ಬೇರುಗಳಲ್ಲಿದ್ದಾಗ ಮೊಗ್ಗುಗಳು ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ, ಎಲೆಗಳು ಕೂಡ ಹಳದಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ, ನಿಮಗೆ ಈ ಪಾಯಿಂಟ್ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. ಇನ್ನಾದಮೇಲೆ ನೆಕ್ಸ್ಟು ನಾವು ನರ್ಸರಿಯಿಂದ ತಂದ ಆದಮೇಲೆ ರೀಪಾಟ್ ಮಾಡಬೇಕಾದ್ರೆ ಈ ಬ್ಯಾಸ್ಕೆಟ್ ಇರುತ್ತೆ, ಈ ಬ್ಯಾಸ್ಕೆಟ್ನ ತೆಗಿಲೇಬೇಕು. ತೆಗ್ದಿಲ್ಲ ಅಂತಂತಂದರೆ ಈ ಬೇರುಗಳು ಸ್ಪ್ರೆಡ್ ಆಗೋಕ್ಕೆ ಜಾಗನೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನೀವು ಕಂಪ್ಲೀಟಾಗಿ ತೆಗಿಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿಯಾದಂಥ ಗಿಡಗಳನ್ನ ತರಬೇಕು. ಅಂತಂದರೆ ಬುಷಿಯಾಗಿರುವಂಥ ಗಿಡವನ್ನು ತರೋದ್ರಿಂದ ತುಂಬ ಚೆನ್ನಾಗಿ ತುಂಬ ಈಸಿ ಮೇಂಟೆನೆನ್ಸ್ ಇರುತ್ತೆ. ನೀವು ಒಂದೇ ಒಂದು ಸ್ಟೆಮ್ ಇರುವಂಥ ಗಿಡನ ಯಾವತ್ತೂ ತರಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು, ನಾವು ನರ್ಸರಿಯಿಂದ ಗಿಡಗಳನ್ನ ತರಬೇಕಾದ್ರೆ ತುಂಬ ಹುಷಾರಾಗಿ ಚೆಕ್ ಮಾಡಬೇಕು. ಸುಮ್ಮನೆ ಕಲರ್ ಇಷ್ಟ ಆಗ್ಬಿಡುತ್ತೆ, ಹಾಗೆಯೇ ತುಂಬ ಚೆನ್ನಾಗಿದೆ ನೋಡೋಕೆ ಅಂತ ತರಬಾರ್ದು. ಪ್ರತಿಯೊಂದು ಎಲೆನೂ ಸ್ವಲ್ಪ ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡಬೇಕು. ಅದರಲ್ಲಿ ಯಾವುದಾದ್ರೂ ಹುಳುಗಳು ಅಟ್ಯಾಕ್ ಆಗಿದೆಯಾ, ಅಥವಾ ಮಿಲಿಬಗ್ಸ್ ಇದೆಯಾ, ಥ್ರಿಪ್ಸ್ ಇದೆಯಾ, ಬ್ಲ್ಯಾಕ್ ಕಲರ್ ಆದಂಥ ಹುಳುಗಳು ಏನಾದರೂ ಇದೆಯಾ, ಅಥವಾ ಮೊಗ್ಗುಗಳಲ್ಲಿ ಒಂಥರ ಹುಳು ಹಿಡ್ದಂಗೆ ಆಗಿದೆಯಾ, ಇದೆಲ್ಲವನ್ನೂ ಚೆಕ್ ಮಾಡಿ ತರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ನರ್ಸರಿಯಿಂದ ತರೋದನ್ನು ಬಿಟ್ಟು ಇನ್ಯಾವುದಾದ್ರೂ ನಿಮ್ಮ ಫ್ರೆಂಡ್ಸ್ ಮನೆಯಲ್ಲಿ ಅವರ ಮನೆಯಲ್ಲಿ ಇರುವಂಥ ಗಿಡನ್ನು ನೀವು ಕಟಿಂಗ್ ರೀತಿ ತೊಗೊಂಡು ಬಂದು, ಅಂತಂದರೆ ಒಂದು 8ರಿಂದ 10 ಇಂಚ್ ಕಟಿಂಗ್ ಆದರೆ ಸಾಕು. ಇಲ್ಲಿ ನೋಡ್ತಾ ಇದ್ದರೆ ಇಷ್ಟು ಹೈಟ್ ಆದರೆ ಸಾಕು. ಒಂದು 7ರಿಂದ 8 ಕಟಿಂಗ್ನ ಒಟ್ಟಿಗೆ ಹಾಕಿ, 1 ಅಥವಾ 2 ಕಟಿಂಗ್ ಹಾಕಿದರೆ ಬರೋದಿಲ್ಲ. ನೀವು 7ರಿಂದ 8 ಕಟಿಂಗ್ ಹಾಕಿದರೆ ಅದರಲ್ಲಿ ಯಾವುದಾದ್ರೂ 2 ಅಥವಾ 3 ಕಟಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳ್ಕೊಳ್ಳುತ್ತೆ. ನಾವು ಹಾಕುವಂಥ ಎಲ್ಲ ಕಟಿಂಗ್ಗಳು ನಿಮಗೆ ಚಿಗುರು ಬರುತ್ತೆ ಅನ್ನೋ ಯಾವ ಗ್ಯಾರಂಟಿನೂ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ದಾಸವಾಳದಲ್ಲಿ ಕಾಮನ್ ಪ್ರಾಬ್ಲಮ್, ನನಗೆ ಸುಮಾರು ಜನ ಮೆಸೇಜ್ ಮಾಡ್ತಾರೆ, ಮೊಗ್ಗುಗಳು ಉದುರುತ್ತೆ, ಏನು ಮಾಡಬೇಕು ಅಂತ. ಮೊಗ್ಗುಗಳು ಸುಮಾರು ಕಾರಣದಿಂದ ಉದುರುತ್ತೆ. ಒಂದು ನೀರು ಜಾಸ್ತಿ ಆದರೂ ಉದುರುತ್ತೆ, ಹಾಗೆ ನ್ಯೂಟ್ರಿಷನ್ಸ್ ಕಡಿಮೆ ಆದ್ರೂ ಉದುರುತ್ತೆ. ಆವಾಗ ನೀವೇನು ಮಾಡಬೇಕು ಅಂತಂದರೆ, ಈ ಮೊಗ್ಗುಗಳು ತುಂಬ ಉದುರೋಕ್ಕೆ ಸ್ಟಾರ್ಟ್ ಆದ ತಕ್ಷಣವೇ ನೀವು ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ, ಅಂತಂದರೆ ಕೆಮಿಕಲ್ ಶಾಪಲ್ಲೂ ಸಿಗುತ್ತೆ, ನಿಮಗೆ ಡೈರೆಕ್ಟ್ ಬೈ ಮಾಡ್ಬೋದು ಆನ್ಲೈನಿಂದ, ಅಲ್ಲೂ ಕೂಡ ಸಿಗುತ್ತೆ. ಅದನ್ನು 1 ಲೀಟ್ರ್ ನೀರಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಮಿಕ್ಸ್ ಮಾಡಿಕೊಂಡು ಈ ರೀತಿ ಮೊಗ್ಗುಗಳಿಗೆ, ಎಲೆಗಳಿಗೆ ಈ ರೀತಿಯಾಗಿ ಸ್ಪ್ರೇ ಮಾಡೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಮೊಗ್ಗು ಯಾಕೆ ಉದುರುತ್ತೆ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಥ್ರಿಪ್ಸ್ ಏನಾದರೂ ನಿಮ್ಮ ಗಿಡಗಳಿಗೆ ಅಟ್ಯಾಕ್ ಮಾಡಿದರೆ ಮೊಗ್ಗುಗಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದ್ರೆ, ಸ್ವಲ್ಪ ಪ್ರಮಾಣದಲ್ಲಿ ಇದ್ದಾಗಲೇ, ಇಷ್ಟ ಆಗೋವರೆಗೂ ಬಿಡಕ್ಕೆ ಹೋಗಬಾರ್ದು. ಸ್ವಲ್ಪ ಪ್ರಮಾಣದಲ್ಲಿ ಇದ್ದಾಗಲೇ ನೀವು ಏನು ಮಾಡ್ಬೋದು ಅಂತಂದರೆ, 1 ಲೀಟರ್ ನೀರಿಗೆ 5 ml ಆಗುವಷ್ಟು ನೀಮ್ ಆಯಿಲ್ನ ತಗೊಂಡು, ಹಾಗೆ ಒಂದು 5 ಡ್ರಾಪ್ ಆಗುವಷ್ಟು ಶಾಂಪೂ ಅಥವಾ ಹ್ಯಾಂಡ್ ವಾಶ್ನ ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಎಲೆಗಳಿಗೆ ಮತ್ತು ಅದು ಎಲ್ಲಿ ಅಟ್ಯಾಕ್ ಆಗಿದೆ ಸ್ಪ್ರೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಎಲ್ಲ ಥ್ರಿಪ್ಸ್ಗಳು ಸಾಯುತ್ತೆ. ಸೊ ಇದಲ್ಲದೆ ಈ ಥ್ರಿಪ್ಸ್ ಏನಿರುತ್ತೆ ಅಲ್ವಾ, ಅದಲ್ಲದೆ ಇನ್ನೂ ಒಂದು ಅಟ್ಯಾಕ್ ಆಗುತ್ತೆ. ಈ ರೀತಿ ನೋಡ್ತಾ ಇದ್ರೆ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಬರೀ ಮೊಗ್ಗುಗಳಿಗೆ ಅಟ್ಯಾಕ್ ಆಗುವಂಥದ್ದು, ಹಾಗೆ ನೋಡ್ತಾ ಇದ್ದೀರಾ ಮೊಗ್ಗುಗಳು ಉದುರುವಂಥದ್ದು. ಇದಕ್ಕೂ ಕೂಡ ನೀವು ಅದೇ ಸೇಮ್ ನೀಮ್ ಆಯಿಲ್ನ ಕೂಡ ಯೂಸ್ ಮಾಡ್ಕೋಬೋದು. ನೀಮ್ ಆಯಿಲ್ ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಯಾವುದಾದ್ರೂ ಕೆಮಿಕಲ್ ಶಾಪಲ್ಲಾದರೂ ಕೂಡ ಸಿಗುತ್ತೆ. ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು ಎಲೆನೂ ಬಿಡಬಾರ್ದು, ಒಂದು ಮೊಗ್ಗನ್ನು ಬಿಡಬಾರ್ದು, ಆ ರೀತಿಯಾಗಿ ನೀವು ನೀಮ್ ಆಯಿಲನ್ನು ಇದಕ್ಕೆ ಸ್ಪ್ರೇ ಮಾಡಬೇಕು. ಹಾಗೆ ಸೇಮ್ ಮಿಲಿಬಗ್ಸ್ಗೂ ಕೂಡ ಅದನ್ನೇ ಯೂಸ್ ಮಾಡಿದರೆ ಆಯಿತು. ಸೊ ಇದನ್ನು ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡಬೇಕು ಅಂತಂದರೆ, ಒಂದು ವಾರಕ್ಕೆ ಒಂದ್ಸಲ ಯೂಸ್ ಮಾಡಬೇಕು. ಅದು ಟೈಮಿಂಗ್ ಇದೆ ಯೂಸ್ ಮಾಡೋಕ್ಕೆ, because ತುಂಬ ಬಿಸಿಲಿದ್ದಾಗ ಯೂಸ್ ಮಾಡೋಕ್ಕೆ ಹೋಗಬಾರ್ದು ನೀಮ್ ಆಯಿಲ್ನ. ಬೆಳಗ್ಗೆ ಬಿಸಿಲು ಬರೋಕ್ಕಿಂತ ಮುಂಚೆ ಅಥವಾ ಸಂಜೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಮೊಗ್ಗುಗಳು ಉದುರೋದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಯಾವ ರೀತಿಯಾದಂಥ ಫರ್ಟಿಲೈಸರ್ನ ನಮ್ಮ ಗಿಡಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಮೊಗ್ಗುಗಳು ಬರುತ್ತೆ ಅನ್ನೋದು. ಒಂದು ಮಸ್ಟರ್ಡ್ ಕೇಕ್ ಪೌಡ್ರನ್ನ ನೀರಲ್ಲಿ ಕಲಸ್ಬಿಟ್ಟು ಕೊಡ್ಬೋದು, ಅಥವಾ ಅಲೋವೆರಾ ಬಾಳೆಹಣ್ಣಿನ ಸಿಪ್ಪೆ, ಅಕ್ಕಿ ತೊಳೆದ ನೀರನ್ನು ಅದನ್ನು ಕೂಡ ಕೊಡ್ಬೋದು ನೀವು. ಹಾಗೆ ಮನೆಯಲ್ಲೇ ನೀವು ಆರ್ಗ್ಯಾನಿಕ್ ಆಗಿ ಇದು NPK ಪೌಡರ್ನ ಕೂಡ ನೀವು ತಯಾರಿಸ್ಕೊಂಡು ಗಿಡಗಳಿಗೆ ಕೊಡ್ಬೋದು. ಇದು ಎಲ್ಲದನ್ನು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ನೀವು ರೆಫರ್ ಮಾಡ್ಕೋಬೋದು. ಅದಾದ ಮೇಲೆ ಇನ್ನೊಂದು ನಿಮಗೆ ತುಂಬ ಚೆನ್ನಾಗಿ ಹೂ ಬರಬೇಕು ಅಂತಂದರೆ ಈಸ್ಟ್ ಪೌಡ್ರ್ ಏನಿರುತ್ತೆ, ನಾವು ಬನ್ನೆಲ್ಲ ಮಾಡೋಕ್ಕೆ, ಬ್ರೆಡ್ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ಅದನ್ನು ಕೂಡ ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ಹಾಗೆಯೇ ಇನ್ನೂ ಒಂದು ನಿಮಗೆ ಏನು ಹೇಳಬೇಕು ಅಂತಂದರೆ, ಈ ಮೊಗ್ಗುಗಳು ಆಗದೇ ಇರುವಂಥ ಗಿಡಗಳು ಅಂತಂದರೆ ಕಂಪ್ಲೀಟಾಗಿ ಬರೀ ಎಲೆಗಳಿರುವಂಥ ಗಿಡಗಳು, ಮೊಗ್ಗೆ ಬರ್ತಾ ಇಲ್ಲ, ಹೂಗಳೇ ಅರಳ್ತಾ ಇಲ್ಲ ಅನ್ನೋ ಗಿಡಕ್ಕೆ ನೀವು 1 ಟೇಬಲ್ ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್ನ ಈ ರೀತಿ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಕೊಡೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ 15 ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಇದು 15 ದಿನಕ್ಕೆ ಒಂದು ಸಲ ನೀವು ಯೂಸ್ ಮಾಡಿದರೆ ಸಾಕು. ಮೊಗ್ಗುಗಳು ಇಲ್ಲದೇ ಇರುವಂಥ ಗಿಡಗಳಲ್ಲಿ ಬರೀ ಎಲೆಗಳೇ ಬರ್ತಾ ಇದೆ, ಚಿಗುರುಗಳು ಚೆನ್ನಾಗಿ ಬರ್ತಾ ಇದೆ, ಆದರೂ ಹೂ ಬರ್ತಾ ಇಲ್ಲ, ಮೊಗ್ಗುಗಳು ಬರ್ತಾ ಇಲ್ಲ ಅನ್ನೋರು ಇದನ್ನು ಯೂಸ್ ಮಾಡಿ. ಇನ್ನು ಕ್ಲಿಯರ್ ಆಗಿ ಹೇಳಬೇಕು ಅಂತಂದರೆ, ಇದು ಬಿಸಿಲು ಬೇಕಾಗಿರುವಂಥ ಗಿಡ ಆದ್ರಿಂದ ಕಂಪ್ಲೀಟಾಗಿ ಬಿಸಿಲಲ್ಲಿ ಅಂತಂದರೆ ದಿನಕ್ಕೆ 5ರಿಂದ 6 ಗಂಟೆ ಬಿಸಿಲು ಬರುವಂಥ ಜಾಗದಲ್ಲಿ ನೀವು ದಾಸವಾಳ ಗಿಡವನ್ನು ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. 15 ದಿನಕ್ಕೆ ಒಂದ್ಸಲ ಆಗಿಲ್ಲ ಅಂತಂದ್ರೂ ತಿಂಗಳಿಗೆ ಒಂದ್ಸಲ ಕಂಪ್ಲೀಟಾಗಿ ನೀವು ಅದನ್ನು ಕೇರ್ ತಗೊಳ್ಳೇಬೇಕು. ಅಂತಂದರೆ ಯಾವುದಾದ್ರೂ ಒಂದು ಫರ್ಟಿಲೈಸರ್ ಆರ್ಗ್ಯಾನಿಕ್ ಆಗಲಿ, ನೀವು ಕೆಮಿಕಲ್ ಆಗಿ, ಹೆಚ್ಚಾಗಿ ಕೆಮಿಕಲ್ನ ಯೂಸ್ ಮಾಡೋದು ಕಮ್ಮಿ ಮಾಡಿ ಮನೆಯಲ್ಲೇ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನೀವು ಕೊಡ್ಬೋದು. ಹಾಗೇನೇ ನಿಮಗೆ ಇನ್ನೊಂದು ಹೇಳಬೇಕಿತ್ತು, ಪ್ರೂನಿಂಗ್ ಯಾವಾಗ ಮಾಡ್ಬೋದು ಅಂತ. ಪ್ರೂನಿಂಗ್ ಯಾವಾಗ ಮಾಡಬೇಕು ಅಂತಂದರೆ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮೇ ಅಥವಾ ಜೂನಲ್ಲಿ ನೀವು ಹಾರ್ಡ್ ಪ್ರೂನಿಂಗ್ ಕೂಡ ಮಾಡ್ಬೋದು. ಅದಾದ ಮೇಲೆ ಇನ್ನೂ ಒಂದು ಹೇಳಬೇಕು, ಸಾಫ್ಟ್ ಪ್ರೂನಿಂಗ್ ಮಾಡೋದಾದರೆ ದಾಸವಾಳ ಗಿಡಕ್ಕೆ ಯಾವಾಗ ಬೇಕಾದರೂ ನೀವು ಅದನ್ನು ಮಾಡ್ಕೋಬೋದು. ಅಂತಂದರೆ ಎಷ್ಟು ಹೂ ಬಿಟ್ಟಿರುತ್ತೋ ಅಷ್ಟು ಮಾತ್ರ ನಾವು ಕಟ್ ಮಾಡಿದರೆ, ಅಂತಂದರೆ ಒಂದು ಸ್ವಲ್ಪ ಕೆಳಗಡೆ 2 ಇಂಚ್ ಕಟ್ ಮಾಡಿದರೆ ಅದರಲ್ಲಿ ಕವಲು ಒಡೆದು ಇನ್ನೂ ಒಂದೆರಡು ಬ್ರಾಂಚ್ಗಳು ಹೆಚ್ಚಾಗಿ ಬರುತ್ತೆ, ಅದರಲ್ಲಿ ಹೆಚ್ಚೆಚ್ಚು ಮೊಗ್ಗುಗಳು ಬರುತ್ತೆ. ನಾವು ಎಷ್ಟು ಗಿಡವನ್ನು ಪ್ರೂನಿಂಗ್ ಮಾಡ್ತೀವಿ ಅಷ್ಟೇ ಮೊಗ್ಗುಗಳು ಹೂಗಳು ಬರುವಂಥದ್ದು. ಇದು ಒಂದನ್ನು ನೀವು ಕಂಪ್ಲೀಟಾಗಿ ಪ್ರೂನಿಂಗ್ ಮಾಡೋದನ್ನು ಮೆಥಡನ್ನು ಕಲಿತ್ಬಿಟ್ರೆ ಸಾಕು, ನಿಮ್ಮ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿ ಬಿಡುವಂಥದ್ದು. ಆಮೇಲೆ ಈ ಹೂಗಳ ಆಗಿ ಬಾಡೋಗಿರುವಂಥದ್ದನ್ನು ಗಿಡಗಳಲ್ಲೇ ಬಿಡೋಕ್ಕೆ ಹೋಗಬಾರ್ದು, ಯಾಕಂದರೆ ಅದು ನ್ಯೂಟ್ರಿಯೆಂಟ್ಸ್ನ ಸಕ್ ಮಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಹೂ ಬಿಟ್ಟು ಬಾಡಿದಾದ್ಮೇಲೆ ಕಂಪ್ಲೀಟಾಗಿ ಅದನ್ನು ತೆಗೆದುಬಿಡಬೇಕು. ದಾಸವಾಳ ಗಿಡ ತುಂಬ ಇದಕ್ಕೆ ಫರ್ಟಿಲೈಸ್ ಮಾಡ್ತಾನೆ ಇರಬೇಕು. ನೀವು ಎಷ್ಟು ಫರ್ಟಿಲೈಸ್ ಕೊಡ್ತೀರಾ ಅಷ್ಟೇ ಚೆನ್ನಾಗಿ ಹೂಗಳು ಬಿಡ್ತಾ ಇರುತ್ತೆ. ನನ್ನ ಚಾನಲಲ್ಲಿ ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವುದು ಸುಲಭ ಆಗುತ್ತೋ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದನ್ನು ಅಪ್ಲೋಡ್ ಮಾಡಿರ್ತೀನಿ. ಸೊ ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ನಿಮ್ಮ ಗಿಡಗಳಿಗೆ ಹಾಕ್ಬೋದು. ಎಲ್ಲ ತುಂಬ ಚೆನ್ನಾಗಿರುವಂಥ ಫರ್ಟಿಲೈಸರನ್ನೇ ತೋರಿಸಿರೋವಂಥದ್ದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಎಲ್ಲರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. Because ಒಂದೇ ವಿಡಿಯೋದಲ್ಲಿ complete ಮಾಹಿತಿನ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೇನಾದರೂ ಪಾಯಿಂಟ್ಸ್ನ ಬಿಟ್ಟಿದ್ರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ಯಾರಿಗೆ ನೀಡಿದೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತೊಂದು ವಿಡಿಯೋಂದಿಗೆ ಬರ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ thank you.